ಎಲ್ರಿಗೂ ನಮಸ್ಕಾರ, welcome back to another vlog. ಇವತ್ತು ನಾವು ಹೋಗ್ತಾ ಇರೋದು ಮಾರ್ಕಂಡೇಶ್ವರ ಸ್ವಾಮಿ ಬೆಟ್ಟಕ್ಕೆ. ಇದ್ರ ಹಿಂದೆ ಒಂದು ದೊಡ್ಡ ಸ್ಟೋರಿನೇ ಇದೆ, ಬಟ್ ನಾನು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತೀನಿ. ಒಂದು ಕಾಲದಲ್ಲಿ ಮೃಕಂಡ ಋಷಿ ಮತ್ತು ಅವರ ಹೆಂಡತಿ ಇರ್ತಾರೆ ಇಬ್ಬರು. ತುಂಬ ಕಾಲದಿಂದಲೂ ಅವ್ರಿಗೆ ಮಕ್ಕಳಿರೋದಿಲ್ಲ. ಅವ್ರು ಈ ಕಾಡಿನಲ್ಲಿ ವಾಸ ಮಾಡ್ತಾ ಇರ್ತಾರೆ. ಮೃಕಂಡ ಋಷಿ ಮತ್ತು ಅವ್ರ ಹೆಂಡತಿ ಇಬ್ಬರು ವಾಸ ಮಾಡ್ತಾ ಇರ್ತಾರೆ. ಆಗ ಅವರು ಶಿವನಿಗೆ ಪೂಜೆ ಮಾಡೋಕ್ಕೆ ಅಂತ ಹೋಗ್ತಾರೆ. ಮಗು ವರ ಬೇಕು ಅಂತ ಕೇಳ್ಕೊ ಕೇಳ್ಕೊತಾರೆ ಹೋಗಿ. ಮಗು ವರ ಬೇಕು ಅಂತ ಕೇಳ್ಕೊಂಡಾಗ ಶಿವನು ಅವ್ರ ತಪಸ್ಸಿಗೆ ಮೆಚ್ಕೊಂಡು ಪ್ರತ್ಯಕ್ಷ ಆಗಿ ಅವ್ರಿಗೆ ವರ ಕೊಡ್ತಾನೆ. ನಿನಗೆ ಹದಿನಾರು ವರ್ಷ ಮಾತ್ರ ಬದುಕುವ ಅಲ್ಪಾಯುಷಿ ಮಗು ಬೇಕಾ ಅಥವಾ ನೂರು ವರ್ಷ ಬದುಕುವ ಕಡಿಮೆ ಬುದ್ಧಿವಂತ ಮಗು ಬೇಕಾ ಅಂದಾಗ ಮೃಕಂಡ ಅಲ್ಪಾಯುಷಿ ಮಗು ಬೇಕು ಅಂದಾಗ ಆ ಶಿವ ಅವ್ರಿಗೆ ಮಾರ್ಕಂಡೇಯ ಎಂಬ ಮಗು ವರವಾಗಿ ಕೊಡ್ತಾನೆ. ಅದಾದಮೇಲೆ ತುಂಬ ವರ್ಷಗಳು ಕಳೆದ ನಂತರ ಮಾರ್ಕಂಡೇಯ ಆಯಸ್ಸು ಮುಗಿಯುತ್ತಾ ಬರುತ್ತೆ. ಆಮೇಲೆ ಯಮ ಪ್ರತ್ಯಕ್ಷನಾಗಿ ಯಮಪಾಶ ಹಾಕಿದಾಗ ಮಾರ್ಕಂಡೇಯ ಹೋಗಿ ಶಿವನನ್ನು ಹಿಡ್ಕೊತಾನೆ. ಆಮೇಲೆ ಶಿವ ಪ್ರತ್ಯಕ್ಷ ಆಗಿ ಅವನ ಯಮನಿಂದ ಕಾಪಾಡ್ತಾನೆ. ಸೊ ಇದು ಬಂದ್ಬಿಟ್ಟು ಇದ್ರ ಹಿಂದೆ ಇರುವ ಸ್ಟೋರಿ. ಸೊ ಇದು ಬಂದ್ಬಿಟ್ಟು ಸ್ಟಾರ್ಟಿಂಗ್ ಟೂ ಹಂಡ್ರೆಡ್ ಸ್ಟೆಪ್ಸ್ ಇದೆ. ನಾವು ಬೇಕಿದ್ರೆ ಹತ್ಬೋದು, ಇಲ್ಲಾಂದರೆ ಪಕ್ಕದಲ್ಲಿ ರೋಡ್ ಇದೆ, ಟ್ರಾವೆಲ್ ಕೂಡ ಮಾಡ್ಬೋದು. ಬೈಕು ಮತ್ತು ಕಾರ್ ಕೂಡ ಹೋಗುತ್ತೆ ಈ ರೋಡಲ್ಲಿ.
ಆಮೇಲೆ ಅಲ್ಲಿ ಸೀತಾಮಾತೆ ಟೆಂಪಲ್ ಅಷ್ಟು ದೂರದಲ್ಲಿ ಕಾಣಿಸ್ತಿದೆ ನೋಡಿ, ನಾನು ಝೂಮ್ ಮಾಡ್ತೀನಿ. ಅದು ಸೀತಾಮಾತೆಯ ಟೆಂಪಲ್. ನೋಡೋಣ, ಆದ್ರೆ ಅಲ್ಲೂ ಹೋಗೋಣ. ಇಲ್ಲಿಂದ ಈ ತರ ಇದೆ ವ್ಯೂ. ಇದು ಬಂದು ಫುಲ್ ವ್ಯೂ ಕಾಣಿಸ್ತಿದೆ ನೋಡಿ. ಆ್ಯಂಡ್ ಅದು ಸ್ಟೆಪ್ಸ್ ಟೂ ಹಂಡ್ರೆಡ್ ಸ್ಟೆಪ್ಸು ಹತ್ಬೇಕಾಗುತ್ತಲ್ವ, ಅದು ಬಂದ್ಬಿಟ್ಟು ಇದೆ, ಇಲ್ಲೇ ಇದೆ, ನೋಡಿಸ್ತೀನಿ ನೋಡಿ. ಟೂ ಹಂಡ್ರೆಡ್ ಸ್ಟೆಪ್ಸು ಕೆಳಗಡೆ ಹೋಗಿ ನಾನು ನೋಡಿಸ್ತೀನಿ ನಿಮಗೆ. ಸೊ ಇದು ಅಲ್ಲಿಗಂಟ ಝೂಮ್ ಮಾಡ್ತೀನಿ ನೋಡಿ, ಅಲ್ಲಿಗಂಟ ಅಷ್ಟೇ ಸ್ಟೆಪ್ಸು ಡೌನು. ಅಲ್ಲಿಂದ ಈ ಚಿಕ್ಕ ಬೆಟ್ಟನ ಇಲ್ಲಿಂದ ಹತ್ಕೊಂಬಂದು ಇದು ನಾರ್ಮಲ್ ಸ್ಟೆಪ್ಸ್ ಹತ್ತಬೇಕು. ಆ್ಯಂಡ್ ಇಲ್ಲಿಂದ ಇಲ್ಲಿಂದ ಫುಲ್ ವ್ಯೂ ನೋಡಿ, ಈ ಥರ ಇದೆ. ಸೊ ಯಾ
ಸೊ ಇದೇ ಶ್ರೀ ಮಾರ್ಕಂಡೇಶ್ವರ ಸ್ವಾಮಿ ಗುಡಿ ಬೆಟ್ಟ. ಇದು ಬಂದ್ಬಿಟ್ಟು ಎರಡು ಸಾವಿರ ವರ್ಷಗಳ ಹಳೆಯ ದೇವಸ್ಥಾನ ಮತ್ತು ಚೋಳರ ಕಾಲದಲ್ಲಿ ಸ್ಥಾಪಿಸಿರುವಂಥ ದೇವಸ್ಥಾನ ಇದು.
ಸೊ ಇದು ಟೆಂಪಲ್ ಶ್ರೀ ಮಾರ್ಕಂಡೇಶ್ವರ ಸ್ವಾಮಿ ದೇವಸ್ಥಾನ, ಧಾರ್ಮಿಕ ಧರ್ಮದಾಯ ದತ್ತಿಗಳ ಇಲಾಖೆ. ಸರಿ, ಒಳಗಡೆ ಹೋಗೋಣ ಚಪ್ಪಲಿ ಬಿಟ್ಟು. ಸೊ
ಒಳಗಡೆ ಹೋಗ್ತಿದ್ದಂಗೆ ಈ ಥರ ಇದೆ ವ್ಯೂ ಫುಲ್ಲು. ಸೊ ಇದು ಬಂದು ಮಂಟಪ. ಪ್ರತಿ ಶಿವರಾತ್ರಿಗೆ ಆ ಮಂಟಪದ ಆ ಮಂಟಪ ಯೂಸ್ ಮಾಡ್ತಾರೆ, ಹೋಮ ಮಾಡೋದಕ್ಕೆ ಈ ಮಂಟಪವನ್ನು ಯೂಸ್ ಮಾಡ್ತಾರೆ. ಈ ಕಡೆ ಬಂದರೆ ದೇವಸ್ಥಾನ ಇದೆ, ಇದೆ ದೇವಸ್ಥಾನ, ಮೇಯ್ನ್ ದೇವಸ್ಥಾನ ಇದೆ. ಸೊ ನಾವು ಹೋಗಿದ್ದ ಟೈಮ್ಗೆ ಪೂಜೆ ನಡೀತಾ ಇತ್ತು ಆಲ್ರೆಡಿ. ಹಾಗೆ ಮಂಗಳಾರತಿ ಕೂಡ ಸಿಕ್ತು ನಮಗೆ, ದೇವರ ದರ್ಶನ ಕೂಡ ಆಯಿತು. ನೀವು ನೋಡ್ಬೋದು ಇಲ್ಲಿ. ಮಹಾಶಿವರಾತ್ರಿಗಂತೂ ದೊಡ್ಡ ಪೂಜೆಗಳು ನಡೆಯುತ್ತೆ ಇಲ್ಲಿ. ಹಾಗೆ ಬರ್ತಾ ಇನ್ನೂ ತುಂಬ ದೇವಸ್ಥಾನಗಳು ಕಾಣಿಸುತ್ತೆ, ಚಿಕ್ಕ ಟೆಂಪಲ್ಸ್, ಚಿಕ್ಕ ಚಿಕ್ಕ ದೇವಸ್ಥಾನಗಳು. ಸಪ್ತಮಾತೆ ಆಗಿರ್ಬೋದು, ಗಣೇಶ ಆಗಿರ್ಬೋದು, ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ಆಗಿರ್ಬೋದು, ಹಾಗೆ ಪಾರ್ವತಿ ದೇವಿ ಕೂಡ. ಈ ಥರ ತುಂಬ ದೇವಸ್ಥಾನಗಳು ಒಳಗಡೆ ಇದ್ದಾವೆ, ಸ್ಥಾಪನೆ ಮಾಡಿದ್ದಾರೆ ಒಳಗಡೆ ಎಲ್ಲ ನೋಡ್ಬೋದು ನೀವು. ಇದೇ ಬಾವಿಯಲ್ಲಿ ಯಮ ಹಾಕಿದ ಪಾಶ ಕಾಣಿಸುತ್ತೆ. ಬಟ್ ಇವಾಗ ವಾಟರ್ ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿದೆ, ತುಂಬ ತುಂಬ ವರ್ಷ ಆಗಿಬಿಟ್ಟಿದೆ, ಯಾರು ಕ್ಲೀನ್ ಮಾಡ್ದಂಗಿಲ್ಲ. ಅದಕ್ಕೋಸ್ಕರ ಈ ಫಸ್ಟು ಪ್ಯೂ ವಾಟರ್ ನೀಟಾಗಿದ್ದಾಗ ಯಾವ ಥರ ಕಾಣಿಸುತ್ತೆ, ಯಮ ಹಾಕಿದ ಪಾಶ ಕಾಣಿಸುತ್ತೆ. ಸೈಡಲ್ಲಿ ಹಾಕ್ತೀನಿ, ನೋಡ್ಕೊಂಬನ್ನಿ.
ಈ ಮರ ಬಂದು ಬಿಲ್ಪತ್ರೆ ಮರ. ಇದು ಶಿವನಿಗೆ ಜಾಸ್ತಿ ಪ್ರಿಯವಾದದ್ದು, ತುಂಬ ಶ್ರೇಷ್ಠ ಅಂತಾರೆ. ಮತ್ತು ಪೂಜೆ ಇಡ್ತಾರೆ ಇದನ್ನು. ಕಾಯಿ ನೋಡಿಸ್ತೀನಿ, ಈ ಥರ ಇರುತ್ತೆ. ಸೊ ವಿಡಿಯೋ ನೋಡಿದ್ರಲ್ಲ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಆ್ಯಂಡ್ ಕಮೆಂಟ್ ಮಾಡಿ. Thank you.